ರೀ.
ಯಾಕಲೆ?
ಅಲ್ರಿ, ಹೊತ್ ನೋಡ್ರಲ್ಲ ಎಷ್ಟಾಗೈತಿ. ಬೆಳಗ್ ಬೇರೆ ನಾಷ್ಟ ಸರಿ ಮಾಡಿಲ್ಲ ನೀವು, ಊಟ ಮಾಡಿ ಬರ್ರಿ.
ಹಾ, ಬಂದೆ ತಗೋ, ಗಂಗಾಳ ಹಚ್ಚ.
ಅಲ್ರಿ, ಒಂದ್ ಬೆಳಗ್ಗಿಂದ ಹೊಲದಾಗ ಸೇರಿರಿ, ಏನ್ ಮಾಡಾಕತ್ತಿದ್ರಿ ಹೊಲದಾಗ ಅಂತ ಕೆಲಸ?
ಹೊಲಕ್ಕ ತಿಪ್ಪ್ಯಾನ ಗೊಬ್ಬರ ಏರ್ಸಿದೆ ನೋಡು. ನೀವರ ಹೆಣ್ಮಕ್ಳು ತಿಪ್ಪ್ಯಾಗ ಪ್ಲಾಸ್ಟಿಕ್ ಹಾಳಿ ಗೀಳಿ ಎಲ್ಲ ಚೆಲ್ಲಿ ಬಿಟ್ಟಿರಿ. ಆ ಗೊಬ್ಬರ ಹೇರಿಸಿದಾಗ ಹೊಲ ತುಂಬ ಪ್ಲಾಸ್ಟಿಕ್ ಹಾಳಿನ ಆಗಿದ್ವು. ಅವನ್ನ ಓಷ್ಟು ಆರಿಸಿ ಒತ್ತೆಟೆಕ ದುಂಡು ಮಾಡಿ ಉರಿ ಹಾಕಿ ಬಂದೆ. ಹಂಗ ಆಕಳ ಮೈ ತೊಳೆದು ನೀರು ಕುಡಿಸಿ ಬಂದನಿ. ನಡಿ ನಡಿ, ಊಟಕ್ಕೆ ಹಚ್ಚ ನಡಿ.
ಇನ್ನೊಮ್ಮೆ ತಿಪ್ಪ್ಯಾಗ ಪ್ಲಾಸ್ಟಿಕ್ ಏನು ಚೆಲ್ಲಂಗಿಲ್ಲ ತಗೋರಿ, ಅವು ಬೇರೆ ಕುಲಂಗಿಲ್ಲ ಏನಿಲ್ಲ. ಮತ್ತೆ ಬೇರೆ ಕಡೆ ಗುಂಪಿ ಮಾಡಿಟ್ಟಿರ್ತೇನೆ, ಕಸ್ತಾರ್ ಬಂದಾಗ ಹಾಕಿ ಕಳಿಸ್ತಾನೆ ಅಂತ.
ಹೊಲಕ್ಕ ತಿಪ್ಪಿ ಗೊಬ್ಬರ ಏರಿಸಿ ಬಿಟ್ರೆ ಮಸ್ತ ಕಸು ಕೊಡ್ತತಿ, ಮತ್ತು ಶೇಂಗಾದ ಇಳುವರಿ ಚಲೋನು ಬಂದತಿ, ರೇಟು ಚಲೋ ಆಗೈತಿ. ನಿನ್ನೆರ ಸಾವ್ಕಾರ ರೊಕ್ಕ ಕೊಟ್ಟು ಹೋದ್ರ. ಮತ್ತು ಈ ಸಾರಿ ಏನು ಮಾಡೋನು, ಶೇಂಗಾನ ಮಾಡಿಬಿಡೋನಲ್ಲ.
ಅಲ್ರಿ, ಮತ್ತೆ ರೇಟು ಇಳುವರಿ ಚಲೋ ಬಂದತಿ ಅಂತಂದ್ರ ಶೇಂಗಾ ಕಾಳ ಹಾಕಿ ಬಿಡ್ರಿ. ಮನೆಗೆ ಒಂದಿಷ್ಟು ಶೇಂಗಾನು ಹಾಕವು, ಮತ್ತ ಲಾಭಕ್ಕೆ ಲಾಭನೂ ಆಕತಿ. ಹತ್ತಿ ಗೊಂಜಾಳ ಹಾಕಿದ್ರ ಮನೆಗೆರ ಏನು, ಮತ್ತೆ ಶೇಂಗಾ ಕಾಳು ಮಾರ್ಕೆಟಿಂದ ಕೊಂಡು ತಗೊಳ್ಳೋದು. ಬ್ಯಾಡ ತಗೋರಿ, ಶೇಂಗಾನ ಹಾಕಿ ಬಿಡ್ರಿ.
ಆಯ್ತು, ಅಮ್ಮೋರು ಹೇಳಿದ್ರಲ್ಲ, ಅಮ್ಮೋರ್ ಪರ್ಮಿಷನ್ ಸಿಕ್ಕ ಮೇಲೆ ಇನ್ನೇನೈತಿ, ಶೇಂಗಾನ ಹಾಕೋದ.
ಯಪ್ಪ ಮಲ್ಲೇಶಿ, ನೀನು ಹುಬ್ಬಳ್ಳಿ ಹೋದಿ ಅಂತಂದ್ರ ನಾನು ಒಂದೆರಡು BP ಗುಳಿಗಿ, ಶುಗರ್ ಗುಳಿಗಿ, ಒಂದ್ ಜಂಡು ಬಾಮ್ ಬಾಟ್ಲಿ ತಗೋರ. ಖಾಲಿ ಆಗೈತಿ. ಮತ್ತ ಈ ಗಂಟ್ಲು ಉರಿತೈತಲ್ಲ, ಹಡ್ಬಿಟ್ಟಿ ಔಷಧ ಅದೊಂದು ತಂದ್ಬಿಡಯಪ್ಪ.
ಬೇ ಯವ್ವ, ಹಡಿಬಿಟ್ಟಿ ಔಷಧ ಅಲ್ಲದ, ಈ ಎಸಿಡಿಟಿ ಔಷಧ ಅದು. ತೊಗೊಂಬರ್ತಾನೆ ತಗೋ. ಹುಬ್ಬಳ್ಳಿಗೆ ಹೋಗಿ ಹೊಳ್ ಬರೋ ಮುಂದೆ ತೊಗೊಂಬರ್ತಾನೆ ತಗೋ.
ಸೂರ್ಯ ಇನ್ನೂ ತನ್ನ ವೇಳ್ಯಾಕ್ ಬಿಟ್ಟು ಹೊತ್ತಾಗಿ ಹೊಡ್ತಾನ. ನೀವಂತೂ ಔಷಧ ಗುಳಿಗೆ ಅಂತ ಹೇಳಿ ನೆನಪಿಟ್ಟುಕೊಂಡು ಮಗ ಮನೆ ಬರೋದ ಕಾಯ್ಕೊಂತ ನಿಂತು ಬಿಟ್ಟಿರ್ತೀರಿ. ಅಲ್ಲ, ಹೊಲದಾಗ ಅಷ್ಟೊಂದು ಕೆಲಸ ಮಾಡಿ ಬಂದಾರವ್ರು, ಉಂಡೆನಪ್ಪ ಹೊಲದಾಗ ಏನ್ ಕೆಲಸ ಮಾಡಿದಿ, ಎಂತ ಬಿತ್ತಿದಿ ಅಂತ ಹೇಳಿ ಮಗನ್ ಬಗ್ಗೆ ಒಟ್ಟ ಕಾಳಜಿ ತಗೊಳಕ್ ಹೋಗ್ಬ್ಯಾಡ್ರಿ. ಬರೀ ನಿಮ್ದ ಔಷಧ ಗುಳಿಗೆ ಚಿಂತಿ ನಿಮಗ. ಹೌದವ, ನನಗೇನಾರ ಮಗನ ಬಗ್ಗೆ ಕಾಳಜಿ ಐತೆ? ಇಲ್ಲ ಇಲ್ಲ, ಹಡದ ತಕ್ಷಣ ನಿನ್ನ ಕೈಯಾಗ ಕೊಟ್ಟ ನೀನೇನ ಜೋಪಾನ ಜತ್ನಾನು ಮಾಡಿ ನೋಡು, ಅದಕ್ಕ ಇಷ್ಟೆಲ್ಲ ಮಾತಾಡಕತ್ತಿದಿ. ಅಲ್ಪ, ನಿನಗರ ಔಷಧ ಹೇಳಿ ನಾನು ಎಷ್ಟು ದಿನ ಆತ? ಒಂದ್ ವಾರ ಆತ. BP ಗುಳಿಗಿನೂ ಆಗ್ಯಾವು, ಶುಗರ್ ಗುಳಿಗಿನೂ ಆಗ್ಯಾವು. BP ಗುಳಿಗೆ ತಗೊಳ್ಳಿಲ್ಲ ಅಂತಂದ್ರ ತಲೆ ತಿರ್ಗಾಕತ್ತಿ ಬಿಡ್ತತಿ. ನೋಡಿಲಿ, ಆ ಹಡ್ಬಿಟ್ಟಿ ಔಷಧ ಕುಡಿಲಿಲ್ಲ ಅಂತಂದ್ರ ಏನಾರ ತಿಂದ್ರ ಸಾಕು, ಹಂಗ ಗಂಟ್ಲ ದಗ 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 ಉರಿ ಹಾಕದಂಗ ಹಾಕತಿ. ಅದ್ರ ಸಂಬಂಧ ನಿನಗ ಒಂದ್ ವಾರದಿಂದ ಗಂಟೆ ಬಿದ್ದನಿ ಔಷಧ ಗುಳಿಗೆ ತಂಬ ಅಂತ ಹೇಳಿ. ನೀನು ಬರೀ ನಿನ್ನ ಕೆಲಸದಾಗ ಅದಿದಿ. ಅದಕ್ಕ ಹುಬ್ಬಳ್ಳಿ ಹೋದ್ರ ಒಂದಿಟ್ಟು ಔಷಧ ತಂದ್ಕೊಡು ಅಂತ ಹೇಳಿದ್ರ ನೋಡು, ನಿನ್ ಹೆಂಡತಿ ಎಷ್ಟು ಮಾತಾಡಕತ್ತಾಳ. ಹೆಂಡತಿನ ಮಾತಾಡಕ್ ಹಚ್ಚಿ ನೀ ಹೆಂಗ್ ನಿಂತಿ ನೋಡು.
ಯವ್ವ ಯವ್ವ, ಇಬ್ರು ಎದ್ರ ಸಂಬಂಧ ಜಗಳ ಮಾಡ್ಕೊಂತ ನಿಲ್ತೀರಿ? ನಿನಗೆ ಔಷಧ ಗುಳಿಗೆ ಹೌದಿಲ್ಲ? ನನಗೆ ಹುಬ್ಬಳ್ಳಿಗೆ ಹೋಗಕ್ಕಾಗಲಿಲ್ಲ ಅಂತಂದ್ರು ರಾಮಣ್ಣ ಹೊಂಟಾನ, ಅವ್ನ ಕೈಯಾಗ ರೊಕ್ಕ ಕೊಟ್ಟು ಕಳಿಸ್ತಾನೆ, ಅವ ಔಷಧ ಗುಳಿಗೆ ತಂದು ಕೊಡ್ತಾನ ಬಿಡು.
ಮತ್ತೆ ರಾಮಣ್ಣನ ಕೈ ಕೊಡ್ತೀರಿ? ಹುಬ್ಬಳ್ಳಿ ಹೆಂಗಂದ್ರು ಹೋಗೋ ಕೆಲಸ ಐತಲ್ಲ ನಿಮ್ದು, ಹೋಗಿ ಹೊಳ್ಳಿ ಬರೋ ಮುಂದೆ ಅತ್ತೆಯರ ಔಷಧಗಳಿಗೆ ತಂದು ಬಿಡ್ರಿ. ಅವರು ಒಂದ್ ವಾರದಿಂದ ಹೇಳಕತ್ತಾರಂತ, ಮರಿಲಾರ್ದಂಗ ತಗೊಂಬಂದ್ ಕೊಡ್ರಿ.
ಹಾಂ, ಹಲೋ ಅಣ್ಣ. ಹಾಂ, ಹಲೋ ಮಲ್ಲೇಶಿ. ಮತ್ತು ಮನ್ಯಾಗ ಎಲ್ಲರೂ ಹೆಂಗದಿರಪ್ಪ? ಆರಾಮದಿರೇ? ಹ್ಞೂ ಅಣ್ಣ, ಆರಾಮದೀವಿ. ನೀವೆಲ್ಲ ಆರಾಮದಿರೇ? ಹ್ಞೂನಪ್ಪ, ಇಲ್ಲೂ ಎಲ್ಲರೂ ಆರಾಮದೀವಿ. ಮತ್ತು ನಾಳೆ ಊರಿಗೆ ಬರಾಕತ್ತಿದ್ದೆ ನಾನು. ನೀನು ಎಲ್ಲರೂ ಹೋಗಿಗೆ ಅಂತ ಹೇಳಿ ಕೇಳಾಕ ಫೋನ್ ಹಚ್ಚಿದೆ. ಮತ್ತು ನಾಳೆ ಎಲ್ಲಿ ಹೋಗಕ್ಕೆ ಹೋಗಬೇಡ, ಮನ್ಯಾಗ ಇರು. ಹೌದಾ ಅಣ್ಣ? ಆಯ್ತು ತಗೋ ಅಣ್ಣ, ನಾನು ಎಲ್ಲಿ ಏನು ಹೋಗೋ ಕೆಲಸ ಇಲ್ಲ. ನೀ ಬಾ ಬಾ ಅಣ್ಣ, ಬಾ ನೀನು. ಬೇ ಯವ್ವ, ನಾಳೆನ ಅಣ್ಣ ಬರಾಕತ್ತೇನಂತ, ಈಗ ಯಾಕೆ ಬರಾಕತ್ತೇನ ಏನ?
ಈಗರ ಬರಾಕ್ ಏನೈತಿ, ಕರೆ ಎಲ್ಲ ಕಟನಿಲ್ಲ. ಮತ್ತ ಇನ್ನೇನೈತಿ, ಹೊಲದ್ದು ಶೇಂಗಾದ್ದು ಮತ್ತೀಗ ಬಿತ್ತದೈತಲ್ಲ, ಬಿತ್ತಕ್ಕಿಂತ ಮುಂಚೆ ತಂಬಾಗದ ಆಸ್ತಿ ಹೊಲ ಮನಿ ಕೇಳಿದ್ರಾತಂತ ಹೇಳಿ ಬರಾಕತ್ತಿರ್ಬೇಕು.
ಹಾಂ ಹಾಂ, ಇರ್ಬೇಕು ಇರ್ಬೇಕು. ಮತ್ತು ಆಸ್ತಿನ ಕೇಳಾಕ ಬರ್ತಾನ. ಅವನಿಗರ ಸಿಟ್ಯಾಗ ನೌಕರಿ ಐತಿ, ಆದರೂ ತಮ್ಮನ್ಗ ಎಲ್ಲಿ ಮನಿ ಹೊಲ ಬಿಟ್ಟು ಕೊಡ್ತಾನ? ಕೇಳೇ ಕೇಳ್ತಾನ. ಬೇ ನೋಡಿಲಿ, ಅದೇನಾರ ಆಸ್ತಿ ಕೇಳಿದ ಅಂತಂದ್ರೆ ನೀನ ಹೇಳ್ಬೇಕು ನೋಡು. ಮತ್ತು ಅಪ್ಪನ ಹೆಸರ್ಲೆ ಇದ್ದಿದ್ದು ಅಂತಂದ್ರೆ ಒಂದು 4 ಎಕರೆ ಅಷ್ಟೇ ಇತ್ತು. ಅದ್ರಾಗ ಬೇಕಂತಂದ್ರೆ ಅವ್ನಿಗೆ 2 ಎಕರೆ, ನನಗೆ 2 ಎಕರೆ. ಮನಿ ಮಾತ್ರ ನೋಡಿಲಿ, ನಾನಾ ಹೊಲದ ಜಗದಾಗ ಮನಿ ಹಾಕಿಸ್ಕೊಂಡನಿ. ಮನಿ ಮಾತ್ರ ಕೇಳಾಕ ಹೋಗ್ಬೇಡಾನು. ಅವ ಹೆಂಗಂತಂದ್ರು ಈಗ ಸಿಟಿಯಾಗ ಮನಿ ಹಾಕ್ಸಕತ್ತೇನಲ್ಲ, ಮತ್ತು ಇಲ್ಲಿ ಮನಿ ಎದಕ್ಕೆ ಬೇಕು ಅವಂಗ? ಮತ್ತು ಈ ಕಡೆದೇನೋ ನೀರಾವರಿ ಹೊಲ ಐತೆಲ್ಲ 3 ಎಕರೆ, ಅದು ನಾ ದುಡಿದು ನಾ ಮಾಡ್ಕೊಂಡಿದ್ದು. ಅದ್ರಾಗ ಮಾತ್ರ ಅವನಿಗೇನು ಕೇಳಾಕ ಹೋಗ್ಬೇಡಾನ. ಅದ್ರಾಗ ನಾ ಸುತಾರಾಮ್ ಕೊಡಂಗೇನೇ ಇಲ್ಲ.
ಏನಂದಿಪ್ಪ, ನೀ ದುಡಿದು ಆಸ್ತಿ ಮಾಡ್ಕೊಂಡಿಯೇ? ನಿನಗರ ದುಡಿಯಾಕ ಎಲ್ಲಿಂದ ಬಂತು? ಅದ ನಿಮ್ಮಪ್ಪ ಮಾಡಿಟ್ಟಿದ್ದ ಆಸ್ತಿ ಒಳಗನ ದುಡಿದು ಬೆಳೆಸ್ಕೊಂಡಿ ಅಷ್ಟ. ನೋಡಿಲಿ, ಒಟ್ಟನ್ಯಾಗ ಇದ್ದಾಗನ ಆಸ್ತಿ ಮಾಡಿದ್ದದು. ಅವನಿಗೂ ಸಮಾನ, ನಿನಗೂ ಸಮಾನ. ಇಬ್ರು ನನ್ನ ಮಕ್ಕಳ ಅಂತಂದ್ಮೇಲೆ ಸಮ ಸಮ ಹಂಚಿಕೆ ಆಗೋದ. ಆ 3 ಎಕರೆ 4 ಎಕರೆ ಮನಿ ಅಷ್ಟುನು ಎರಡೆರಡು ಭಾಗ ಮಾಡಿ ಕೊಡೋದ ನೋಡು. ಅವ ಸಿಟಾ ಮನಿ ಹಾಕಿಸ್ಕೊಂಡ್ರೇನಾತು? ನಾಳೆ ಇಲ್ಲಿ ಬಂದು ಇರೋನ ಅವ. ಅವನಿಗೂ ಮಕ್ಕಳು ಮರಿ ಅಂತದಾವು, ಅವಂಗೂ ಬೇಕು. ಅಯ್ಯಯ್ಯ ಅತ್ತಿಯರ, ಅಲ್ಲಿ ಊರಂದು ಹಳೆ ಮನಿ ಬ್ಯಾಡ ಅಂತ ಹೇಳಿ ಹೊಲದಾಗ ನಾವು ಬಂದು ಗಂಡ ಹೆಂಡತಿ ನಿಂತ ಮನಿ ಹಾಕಿಸ್ಕೊಂಡೇವಿ. ಇದ್ರಾಗೂ ಸಮಭಾಗ ಹೆಂಗ ಕೊಡೋದು? ಆಗೋದಿಲ್ ಬಿಡ್ರಿ. ಇದ್ರಾಗ ಮಾತ್ರ ಮನಿ ಒಳ ಮಾತ್ರ ಕೊಡೋಂಗಿನ ಇಲ್ಲ. ಅವ್ರು ಸಿಟ ಹಾಕಿಸ್ಕೊಂಡಾರಲ್ಲ, ಅಲ್ಲೇ ಇರುವಲ್ರಕ. ಮತ್ತ ಹೊಲದ ವಿಚಾರ ಅದ 3 ಎಕರೆ ದಂದ್ರಲ್ಲ, ಅದನ್ನ ಯಾಕೆ ನಾವು ಕೊಡ್ಬೇಕು? ನನ್ನ ಮದುವೆ ಆಗಿಂದ ನಾನು ನನ್ನ ಗಂಡ ದುಡಿದು 3 ಎಕರೆ ಹೊಲ ಮಾಡ್ಕೊಂಡೇವಿ. ಅದಕ್ಕ ಬೇಕಂತ ಹೇಳಿ ಬೋರ್ ಹಾಕಿಸ್ಕೊಂಡೇವಿ. ಅದ್ರಾಗ ಮಾತ್ರ ಸುತಾರಾಮ ಒಂದ್ ಗೇಣು ಜಾಗ ನಾ ಕೊಡಂಗಿನ ಇಲ್ಲ. ಬೇಕಂತಂದ್ರ 4 ಎಕರೆ ಐತಲ್ಲ, ಅದ್ರಾಗ 2 ಎಕರೆ ಕೊಡ್ರಿ. ನೋಡ್ರಿಲೆ, ಇಬ್ರು ಗಂಡ ಹೆಂಡತಿ ನಾಲ್ಕು ಮಂದಿ ಮೆಚ್ಚಂತ ಮಾತಾಡ್ರಿ ನೀವು. ಆ ನನ್ನ ಮಕ್ಕಳಿಗೆ ನಾನು ಒಬ್ಬೊಂಗ ಜಾಸ್ತಿ ಒಬ್ಬೊಂಗ ಕಡಿಮೆ ಹೆಂಗ ಕೊಡಾಕ್ ಹೋಲಿ? ಅದು ನನ್ನ ಜನ್ಮ ಇರ್ತಾನ ಇಷ್ಟ ಆಗಾಕತ್ತೈತಿ. ಇನ್ನ ನಾ ಸತ್ತ ಕಾಲಕ್ಕ ನನ್ನ ಮಗಗ ಏನೂ ಸಿಗಾಕಿಲ್ಲ. ನಾನು ಇರ್ತಾನ ಆಸ್ತಿ ಎಲ್ಲಾನು ಸಮಭಾಗ ಮಾಡೇ ನಾ ಸಾಯ್ತೇನೆ ಅಂತ. ಹಾ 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 ಆಯ್ತು ತಗೋರಿ. ನಾಳೆ ಅದ ನಾಲ್ಕು ಮಂದಿ ಬಂದ ಆಸ್ತಿ ಹಿಸ್ಸೆ ಮಾಡ್ತಾರಂತ, ಅವಾಗಾರ ನೀವು ಒಪ್ಕೊಂತೀರೇ? ಹಾ ಆಯ್ತು ತಗೋ. ಯಾ ನಾಲ್ಕು ಮಂದಿ ಕರೆಸ್ತಿ ಕರೆಸು. ನಾಲ್ಕು ಮಂದಿ ಹೇಳಿದಾರ ನೀವು ಕೇಳ್ತೀರೇನಿಲ್ಲ ರೀ? ನೋಡ್ರಿಲ್ಲಿ, ನಾಳೆ ನಿಮ್ಮಣ್ಣ ಬರಕ್ಕಿಂತ ಮುಂಚೆ ಊರಾನ್ ಹಿರಿಯರ್ನ ಕೂಡಿಸ್ಬಿಡ್ರಿ. ಅವ್ರು ಬಂದು ಆಸ್ತಿ ಹಿಸ್ಸೆ ಮಾಡಿಂದ ಇವರು ಹ್ಞೂ ಅಂತಾರ, ನಾವು ಹ್ಞೂ ಅಂತೇವಿ. ತಿಳಿತೇನಿಲ್ಲ ನಿಮಗ?
ಹ್ಞೂ, ಆಯ್ತು ತಗೋ, ಹಂಗಾಗ್ಲಿ. ನಾನು ಸ್ವಲ್ಪ ಹುಬ್ಳಿ ಮಠ ಹೋಗಿ ಬರ್ತೇನೆ ತಗೋ.
ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ Crazy Cartoon Comedy YouTube channel ಅಲ್ಲಿ ಬರೋ ವಿಡಿಯೋ ನಿಮ್ಗೆ ಇಷ್ಟ ಆತಲ್ಲ? ಇನ್ಯಾಕ್ ತಡ? ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಹೊಸದಾಗಿ ಏನಾದ್ರೂ ನಮ್ಮ ಚಾನಲ್ ಅಲ್ಲಿ ವಿಡಿಯೋಗಳನ್ನ ನೀವು ನೋಡಕತ್ತಿದ್ರಿ ಅಂತಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಕೊಂತ ಇರ್ರಿ. ಧನ್ಯವಾದಗಳೊಂದಿಗೆ ನಮ್ಮ Crazy Cartoon Comedy YouTube channel.